ಇರ್ತೈತಿ. ಒಬ್ಬರೇ ಇಬ್ರಲ್ರಿ, ಅವನ ಕ್ಲಾರ್ನೆಟ್ಟು ಅಲ್ಲಿ ಅವ್ರ ತಬಲಾ ಸೋಲೋ, ನಂದು ಹಾರ್ಮೋನಿಯಂ ಜುಗಲ್ ಬಂದಿರಿ. ಬಂಡೋಪಂತ್ ಸೊಲ್ಲಾಪುರ್ಕರ್ ಅಂತ ಹೇಳಿ ಫೇಮಸ್ ಕರ್ನಾಟಕ ಮಹಾರಾಷ್ಟ್ರ ಕ್ಲಾರ್ನೆಟ್ ವಾದಕ. ಅವನ ಜೊತೆಗೆ ನಾಡಿಗೇರ್ ವಾಡ್ಯದೊಳಗೆ ಸುಮಾರು ಜನರು ಒಳ್ಳೆ ಒಳ್ಳೆ ಹಾರ್ಮೋನಿಯಂ ವಾದಕರು ಬಂದಿದ್ರು. ನಾನು ಅಲ್ಲೇ ನೀನು ಅಲ್ಲೇ ಎಲ್ಲ ತಪ್ಪಿಸಿ ಹೊರಗೆ ಹೋಗ್ಬಿಟ್ರು. ಯಪ್ಪ ಅವ್ರ ಕೂಟ ನಾ ಹಾರ್ಮೋನಿಯಂ ನುಡ್ಸಾಕ್ ಒಲ್ಲೆ. ಬಹಳ ಮಂದಿ ಕೇಳಿದ್ರು. ಬಡ ಬಡ ನಾಡಿಗೇರ್ ಸರ್ ನಾಯನ ಸಾಹೇಬ್ರ ಮೊಮ್ಮಗ ನನ್ನ ಹೆಸರು ಬರ್ತಂತ ಕಳಿಸ್ಬಿಟ್ಟಾರೆ. ಅನೌನ್ಸ್ ಮಾಡಕತ್ತಾರ, ನಾವು ಹೊರಗೆ ಕುಂತೀವಿ. ಪರಮೇಶ್ವರ ಎಲ್ಲಿಗೆಯವರು ಅರ್ಜೆಂಟ್ ಎಲ್ಲಿದ್ರು ಬರ್ಬೇಕಂದ್ರು. ನಾ ಬಡ ಬಡ ಒಳಗೆ ಹೋಗ್ಬಿಟ್ಟಾರೆ. ಹೋಗಿ ನೋಡ್ರಿ, ಬಡ ಬಡ ಅಕ್ಕಿ ಹಿಡ್ಕೊಂಬಂದು ಸ್ಟೇಜ್ನಾಗ ಕುಂದ್ರಿಸ್ಬಿಟ್ರು. ಇವ್ರು ಏನ್ ದೊಡ್ಡ ಹುಲಿ ಕೂತ್ಬಿಟ್ಟೈತಿಲ್ಲೇ, ಮಹಾನ್ ಪಂಡಿತ ಅವರು. ಅವತ್ತು ನೋಡ್ರಿ ಸೂಕ್ಷ್ಮ ಕೇಳಿದ್ರು ನನಗವರು, ನಾನು ಪುರಿಯಾದಾಗ ಮರಾಠಿ ಒಳಗೆ ನಾನು ಪುರಿಯಾದಾಗ ನುಡಿಸ್ತೀನಿ, ನೀವು ನನ್ನ ಜೊತೆಗೆ ಜುಗಲ್ಬಂದಿ ನುಡಿಸ್ಬೇಕು ಅಂದ್ರು. ಆಯ್ತಪ್ಪ, ನಾ ಪ್ರಯತ್ನ ಮಾಡ್ತೀನಿ. ಅಚ್ಚಾ ನುಡಿಸ್ರಿ, ನೀವು ನುಡಿಸ್ತೀರಿ ಅಂತಂದ. ಆಯ್ತು ಬಿಡ್ರಿ, ನೋಡೋಣ ಹಂಗಾರ, ನಮಗೂ ಗುರುಗಳ ಆಶೀರ್ವಾದ ಐತೆ, ನೋಡೋಣ. ಸುಮಾರು ಒಂದೂವರೆ ತಾಸು ಪ್ರೋಗ್ರಾಮ್ ರೀ ಅದು ವಾಡ್ಯದೊಳಗೆ. ಒಂದೂವರೆ ತಾಸು ಜುಗಲ್ಬಂದಿ. ಒಮ್ಮೆ ಕ್ಲಾರ್ನೆಟ್ನೊಳಗೆ ಏನು ಕೆಲಸ ಮಾಡ್ತಾನ ವಿಲಂಬಿತ ಇಪ್ಪತ್ನಾಲ್ಕು ಮಾತ್ರಾಕ ಅವ್ರು ಏನು ಕೆಲಸ ಮಾಡಿದ್ರು ನಾವು ತಲೆಯಾಗ ಇಟ್ಕೋಬೇಕು. ಇಪ್ಪತ್ನಾಲ್ಕು ಮಾತ್ರ ಅಲ್ಲ, ಅವ್ರು ನುಡಿಸಿದ ಕೆಲಸ ನಾವು ನುಡಿಸಿ ತಮ್ಮಂದು ಸಂಘ ಕೊಡ್ಬೇಕು ಅವ್ರ ಕೆಲಸ. ಅದು ಹೆಂಗಿರ್ತೈತಿ ಮನಸ್ಥಿತಿ ಅಂತಂದ್ರೆ, ನಾವು ಮಾಡಿದ ಕೆಲಸ ಇವಾಗ ಕರೆಕ್ಟ್ ಮಾಡ್ದಿಲ್ಲ ಅಂತ ನೋಡ್ತಿರ್ತಾರೆ. ನನಗೊಂದು ರೌಂಡ್ ಕೊಟ್ರಂದ್ರೆ ತಬಲಾದವ್ರಿಗೆ ಕೊಡೋರು, ಮತ್ತೆ ತಗಲಾ ತಬಲಾದವ್ರು ಅವ್ರು ನುಡಿಸ್ಬೇಕು. ಹಿಂಗ ಬಂಡೋಪಂತ್ ಸೊಲ್ಲಾಪುರ್ಕರ್ ಅವರು ಗೊತ್ತೈತಿ ಒಬ್ರು ಗುರುಗಳಿಗೆ, ಅವ್ರು ಎಂಥ ಆರ್ಟಿಸ್ಟು ಎಂಥ ಕಲಾವಿದ್ರು ಅನ್ನೋದು ಅವ್ರಿಗೆ ಗೊತ್ತೈತಿ.
ಇಲ್ಲ
ಅಂಥವ್ರ ಜೊತೆಗೆ ನಾವೆಲ್ಲ ಸಾಥಿ ಮಾಡಿದಂಥವ್ರು. ಸುಮ್ಮನೆ ನಮ್ಗೆ ನಾವು ಏನು ಯಾಕೆ ಬಂದೀವಿ ಬಂದೀವಿ ಇಲ್ಲಿ, ಏನು ನಾನು ಬೇಕಾದಷ್ಟು ನಮ್ಗೆ ಮಹಾರಾಷ್ಟ್ರಕ್ಕಿದ್ದು ಬೆಂಗಳೂರಿಗೆ ಕರೆದ್ರು, ಸಾಕಷ್ಟು ಕಡೆ ಬ್ಯಾಡಪ್ಪ ನಮ್ಗೆ ಎಲ್ಲಿ ಹೋಗೋದು ಬೇಕಾಗಿರ್ಲಿಲ್ಲ, ನಮ್ಗೆ ಬ್ಯಾಡ, ಏನೇ ಇದ್ರು ನಮ್ಗೆ ಇಲ್ಲೇ ಬಿಟ್ಟು ಹೋಗೋಣ ಅಂತ ಹೇಳಿ ಉಳ್ಕೊಂಡಿವಿ ನಾವು. ಅದು ಬಂದು ಇಲ್ಲಿ ಸವಣೂರಾಗ ಬಂದು ಉಳ್ಕೊಂಡಿವಿ. ನಮ್ಗೆ ಬೇಕಾದ ಕಡೆ ಜಾಗ ಇದ್ವು, ನಮ್ಮನ್ನೆಲ್ಲ ಕರ್ಕೊಂಬಂದು ಹ್ಞೂ ರೀ
ಪುಣ್ಯ ರೀ, ಸವಣೂರು ಪುಣ್ಯ ರೀ. ನಾವು ಪುಣ್ಯ ಮಾಡೇವಿ.
ಅದ ಅವ್ರದ್ರಿ ಅವರು.
ಪುಟ್ಟರಾಜ್.
ಅದಕ್ಕೆ ಹಿಂಗಿರ್ತದ.
ನಮ್ಮ
ಸಮಾಧಾನ ಸ್ಥಿತಿ ಬೇಕ್ರಿ, ಮನಸ್ಸು ಸಮಾಧಾನ ಬೇಕು, ಕಲಿಸುವಂಥ ಮನಸ್ಥಿತಿ ಒಳ್ಳೇದಿರ್ಬೇಕು.
ಸಮಾಧಾನ.
ಅಂದಾಗ ಮಕ್ಕಳಿಗೆ ಒಳ್ಳೇದಾಕತಿ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರ, ಬುದ್ಧಿವಂತರಾಗ್ತಾರ. ಈಗ ನನ್ನ ಕಡೆ ಕಲ್ತವ್ರು ನಾನು ಅಂತ ಹೇಳಂಗಿಲ್ಲ, ಸುಮಾರು ಜನ M B B S doctor doctor ಆಗ್ಯಾರ, ಇಂಜಿನಿಯರ್ಸ್ ಆಗ್ಯಾರ.
ಆ ನಂತರ ಸುಮಾರು ಜನರು ಡಾಕ್ಟರ್ಗೆ ಪಾಠ ಹೇಳ್ತೀನಿ ನಾ ಹುಬ್ಬಳ್ಳಿ ಒಳಗೆ. ಸೌದಿ ಅರೇಬಿಯಾದಿಂದ ಆನ್ಲೈನ್ದೊಳಗೆ ಕ್ಲಾಸ್ ತೊಗೊಂತೀನಿ, ಕೆನಡಾದಿಂದ ತೊಗೊಂತೀನಿ ಆನ್ಲೈನ್ದೊಳಗೆ. ದ ವಾರದಾಗ ಎರಡು ಮೂರು ದಿವಸ ತೊಗೊಂತೀನಿ ನಾ. ಹಿಂಗೆ ಅದು ನಮ್ದೇನೋ ದೈವ ಇಲ್ಲಿ ಬಂದು ಉಳ್ಕೊಂಡಿವಿ ನಾವು, ಎಲ್ಲೇ ಹೋಗ್ಬೇಕಾಗಿತ್ತು. ಅದು ಹಾಗೆ ಹೇಳ್ಬೇಕಂದ್ರೆ ಅದು ಒಂದು ನಮಗೆ ಪೇಷನ್ಸ್ ಬೇಕು.
ಹಾಂ, ಪೇಷನ್ಸ್ ಬೇಕು.
ಪೇಷನ್ಸ್ ನಮಗೆ ಯಾಕೈತಿ ಅಂತಂದ್ರೆ ಇಲ್ಲಿ ಕುಂತಾರ ನೋಡ್ರಿ ಪುಣ್ಯಾತ್ಮರು, ಮಹಾನ್ ಹರಿದ್ವಾರ ರಾಮದೇವ್ ಗುರುಜಿ ಕಡೆಗೆ ದೀಕ್ಷಾ ತೊಗೊಂಡಂಥವ್ರು ಯೋಗದೊಳಗೆ ಮಹಾನ್ ಪಂಡಿತರು. ಯೋಗದೊಳಗೆ ಏನೈತಿ ಎಲ್ಲ ಮುಗಿಸ್ಬಿಟ್ಟವ್ರು ಅವ್ರು, ಮಹಾಜ್ಞಾನಿಗಳವ್ರು ಯೋಗದೊಳಗೆ ಅಧ್ಯಾತ್ಮದೊಳಗೆ ಮಹಾನ್ ಪಂಡಿತರು.
ಹ್ಞೂ ಹ್ಞೂ
ಇವತ್ತು ಅವ್ರ ಪ್ರವಚನ ಕೇಳಿದ್ರಿಲ್ಲ, ಅವ್ರ ವಿಷಯ ಹೆಂಗಿತ್ತು ಕೇಳಿದ್ರಿಲ್ಲ, ಅಂತ ಅವ್ರು ನಮ್ಮ ಪುಣ್ಯ ಇವತ್ತ ಇಲ್ಲಿ ಬಂದು ನಮಗೂ ನಿಮಗೂ ಅವ್ರದ್ದು ಒಂದು ಮಾತು ಕೇಳುವಂತ ಭಾಗ್ಯ ಐತಿ. ಅದಕ್ಕೆ ನಮ್ಗೆ ಅವ್ರ ಪುಣ್ಯಾತ್ಮರು ನಮಗ್ ಚಲೋ ಯೋಗ ಕಲಿಸಿಕೊಟ್ಟಾರ್ರಿ.
ಯೋಗ
ನನಗೀಗ ಅರವತ್ತೈದು ವರ್ಷ ರೀ, ನಾ ಅಗ್ದಿ ಆಕ್ಟಿವ್ ಅದೀನಿ. ಅರವತ್ತೈದು ವರ್ಷ ಅಂತಂದ್ರೆ ನನ್ನಷ್ಟು ಅಡ್ಡಾಡೋರು ಯಾರಿಲ್ಲ.
ಆ್ಯಕ್ಟಿವ್.
ನನ್ ನಾ ಹೊಂಟ್ನೆ ಅಂತಂದ್ರೆ ಏನ್ರೀಪ್ಪ ನಿಮ್ಮ ಕೂಟ ಓಡ್ಬೇಕಾಕತಿ ಅಂತ. ನನಗೆ ಅರವತ್ತೈದು ವರ್ಷ ಈಗ. ನಾ ಹುಬ್ಳಿ ಕ್ಲಾಸ್ ಹೋಗ್ತೀನಿ, ಆನ್ಲೈನ್ ತೊಗೊಂತೀನಿ, ಇಲ್ಲಿ ಬರ್ತೀನಿ. ಅದು ಯಾಕೆ ಬರ್ತೀನಿ ಅಂತಂದ್ರೆ ಅದು ಒಂದು ಯೋಗದ ಬಲಾತ್ಕಾರ, ಜ್ಞಾನ, ಈ ಸಂಗೀತದ ಒಂದು ಶಕ್ತಿ ನಮಗೆ, ಅದು ಎಲ್ಲಾದು ಕೂಡಿ ನಮಗೊಂದು ಸ್ಫೂರ್ತಿ ಐತೆ ಅದ್ರದ್ದು. ಹಿಂಗಾಗಿ ಸಂಗೀತದೊಳಗೆ ಒಂದು ಒಳ್ಳೆಯ ಶಕ್ತಿ, ಮಕ್ಕಳಿಗೆ ಯೋಗ ಕಲಿಸ್ರಿ. ಅವ್ರದ ಪುಣ್ಯಾತ್ಮರನ್ನ ಈ ಸರ್ತೆ ಏಪ್ರಿಲ್ ಮೇದೊಳಗೆ, ಏಪ್ರಿಲ್ದೊಳಗನ್ರಿ ಟೀಚರ್, ಏಪ್ರಿಲ್
ಮಂಗಳ ಮಂಗಳ ಟೀಚರ್ ಹೇಳಿದ್ರಿ. ಮಂಗಳ ಟೀಚರ್ ಹೇಳಿದ್ರಿ ಏಪ್ರಿಲ್.
ಈ ಸರ್ತೆ ನಾವು ಸುಟಿ ಒಳಗೆ ಅವ್ರದ್ದೊಂದು ಶಿಬಿರ ಮಾಡಿ
ಶಿಬಿರ ಮಾಡಿ.
ಶಿಬಿರ.
ಅವ್ರನ್ನೊಂದು ಕರೆಸ್ಬೇಕನ್ನುವಂಥ ವಿಚಾರ ಐತಿ. ಚಲೋ. ಆ ನಂತರ ಅಷ್ಟ ಅಲ್ರಿ, ಅವರು ಎಷ್ಟೋ ತಲೆಮಾರ್ಲಿಂದ ಆಯುರ್ವೇದಿಕ್ ಅವ್ರ ಮನೆಯೊಳಗೆ ಡಾಕ್ಟರ್ಸು ವನಸ್ಪತಿ ಒಳಗೆ ಇಂಥ ಜಡ್ಡ ಹೋಗತಿ ಅಂತ ಹೇಳ್ತಾರೆ. ವನಸ್ಪತಿ ಇವತ್ತಿಗೂ ಅವ್ರ ಮನೆಯೊಳಗೆ ಅವರು ಔಷಧ ಕೊಡ್ತಾರ ಅವ್ರು ವನಸ್ಪತಿಯಿಂದ.
ಬೆಳಿಗ್ಗೆ ಒಂದು ಎಲಿ ಮರದ ಕೆಳಗೆ ಎಲಿ ಬಿದ್ದಿತ್ತು, ಅದು ಹಿಡ್ಕೊಂಡು ಹಿಂಗೆ ನೋಡಾತಿದ್ದೆ ನಾನು. ಇವ್ರು ಏನು ಡಾಕ್ಟರ್ ಅಪ್ಪ ವನಸ್ಪತಿ ನನಗೆ ಅನಿಸ್ತು ಅವಾಗ ಕೇಳ್ಬೇಕಂದೆ ನಾನು ಮನಸ್ಸಿನಾಗ, ಈ ಮರದ ಕೆಳಗೆ ಎಲಿ ಗಿಡ ನೋಡತ್ರ ಅವ್ರು.
ಅವ್ರು ಹಿಂಗ್ ಅಲ್ರಿ, ಎಲ್ಲರ ಇತ್ತಾಗ ನಾವು ಹಿಂಗೆ ಅಡವಿ ಪಡಿ ಒಳಗೆ ಹೊಂಟಿ ಹೊಂಟಿರ್ತೀವಲ್ಲ, ಅದನ್ನ ನೋಡಿದ್ರೆ ಬಿಡಂಗಿಲ್ಲ, ಬಡ ಬಡ ಹರಿದು ಹಂಗಾಕಿ ಮಾಡ್ಬಿಡ್ತಾರ ಅವ್ರು.
ಹೌದು ಹೌದು ಹೌದು, Correct correct.
ಹಿಂಗ ಆ ವನಸ್ಪತಿ ಒಳಗೆ ಮಹಾನ್ ಪಂಡಿತರು ಆಯುರ್ವೇದಿಕ್ ಗುಳಿಗೆ ಅವನ್ನೆಲ್ಲ ಮನಿಯೊಳಗೆ ರೆಡಿ ಮಾಡ್ತಾರ. ರೆಡಿ ಮಾಡಿ ಎಲ್ಲ ಈ ಮೊನ್ನೆ ಒಂದು ಹುಡುಗ ನೋಡ್ರಿ, ಲಕ್ಷ್ಮೀಶ್ವರದ ಹುಡುಗ, ಅಲ್ಸರ್ ಆಗಿತ್ತು ಅದು ಹೊಟ್ಟಿ ಒಳಗೆ, ಭಯಂಕರ ಒಂದಾಡಕತ್ತಿದ್ದವ. ಅದಕ್ಕೆ ಮತ್ತೆ ನಾನು ಶಿವನಾರ ಹಿಂಗಾಗಿತ್ರಿ ಒಂದು ಹುಡುಗ ಅಂತೇಳಿ, ಮತ್ತು ಇಲ್ಲಿ ತರ್ರಿ ಹಂಗಾರ ಅಲ್ಲಿ ಒಂದಿಷ್ಟು ಒಂದು ಔಷಧ ಹೇಳ್ತೀನಿ, ಅವನ್ನ ನೀವು ಅದನ್ನು ಕೊಡ್ರಿ ಇವ್ರಿಗೆ ಒಂದು ಎಂಟು ದಿವಸ ಪೂರ್ತಿ, ನಾನು ಮತ್ತೆ ಬರ್ತೀನಿ ಅಂತಂದು ಅದನ್ನು ಕೊಟ್ಟಿವಿ. ಕಂಟ್ರೋಲ್ ಆಯ್ತು ರೀ ಅವ್ನು ಹುಡುಗ, ಆರಾಮಾಗಿಬಿಟ್ಟ.
ಅವ ನಾನ್ ವೆಜ್ ಹೊಡೆವ ಹೊಡೆದು ಬಿಟ್ಟಾನ ಒಂದು ದಿವ್ಸ. ತಗೋರಿ, ಮತ್ತೆ ಶುರುವಾತ್ ನೋಡ್ರಿ, ಮತ್ತೆ ಉಳ್ಳಾಡಕತ್ತಾನ. ಮತ್ತೆ ಫೋನ್ ಹಚ್ಚಿದೆ ಅವ್ರಿಗೆ, ಹಿಂಗಾಗೈತ್ರಿ ಅಂತ. ಇಲ್ಲ, ಅದು ಇನ್ನೊಂದು ಸ್ವಲ್ಪ ಅದನ್ನ ಮಾ ಔಷಧ ಕೊಡ್ರಿ, ಮತ್ತೆ ಅದು ಬೇರೆ ಮಾಡ್ಕೊಂಬಂದು ಕೊಡ್ತೀನಿ ಅಂತ ಹೇಳಿ ಮತ್ತೆ ಅದನ್ನು ಕೊಟ್ವಿ. ಅದು ಕಂಟ್ರೋಲ್ ಆಗೈತಿ. ನಿನ್ನೆ ಮತ್ತೆ ಅವ್ನು ಮೆಡಿಸಿನ್ ಕೊಟ್ಟರು, ಅಗದಿ ಆರಾಮಾಗ್ಯಾನ. ಹಿಂಗ ವನಸ್ಪತಿ ಒಳಗೆ ಮಹಾನ್ ಪಂಡಿತರಿ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.